Hi friends, welcome to my channel. ನೀವು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಹಾಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ನ ಪ್ರೆಸ್ ಮಾಡಿ. ಇಲ್ಲಿ ನಾನು ಮೊದಲಿಗೆ ಎರಡು ಮೀಡಿಯಮ್ ಸೈಜ್ ಕೊಬ್ಬರಿಯನ್ನು ಈ ರೀತಿ ತುರಿದು ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಯಾಕಂದರೆ ಹಸಿ ಹಸಿ ಇದ್ದರೆ ಇದು ಬೇಗ ಹಾಳಾಗಿಬಿಡುತ್ತೆ, ಹಾಗೆ ಚುಂಗ್ ಚುಂಗ್ ಥರ ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೆ ಇಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಕಡಲೆ ಬೀಜನ ಮೀಡಿಯಮ್ ಫ್ಲೇಮಲ್ಲಿ ಹುರಿದು ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದು. ಹಾಗೆ ಇಲ್ಲಿ ಒಂದು ಇಪ್ಪತ್ತು ಎಲೆ ಹಸಿ ಕರ್ಬೇವಿನ ಸೊಪ್ಪು, ಒಂದು ಸಣ್ಣ ಗೋಲಿ ಗಾತ್ರದ್ದು ಹುಣಸೆಹಣ್ಣು, ಎರಡು ಬೆಳ್ಳುಳ್ಳಿ ಗಡ್ಡೆಯನ್ನು ಬೇಳೆ ಮಾಡ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಇಪ್ಪತ್ತೈದರಿಂದ ಮೂವತ್ತು ಒಣಮೆಣ್ಸಿನ್ಕಾಯಿ. ಇವಾಗ ನಾವು ಒಂದು ಬಾಣಲೆಗೆ ಈ ಕೊಬ್ಬರಿ ತುರಿಯನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದನ್ನ ಹುರ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಹಾಗೆ ಕೊಬ್ಬರಿದು ಘಮ ಬಿಟ್ಕೋಬೇಕು. ಅಲ್ಲಿ ತನಕ ಇದನ್ನು ಹುರ್ಕೊಳ್ಳೋಣ. ನೀವು ನಾವು ಕಡಲೆಕಾಯಿ ಬೀಜ ಬಳಸಲ್ಲ ಅನ್ನೋವಂಥವ್ರು, ಅಂದರೆ ನನಗೆ ಕಡಲೆಕಾಯಿ ಬೀಜ ಇಷ್ಟ ಇಲ್ಲ ಅನ್ನೋಂಥವ್ರು ಇದಕ್ಕೆ ಕಡಲೆಬೇಳೆ ಸಹ ಬಳಸ್ಕೋಬೋದು. ಕೊಬ್ಬರಿ ತುರಿನ ಬಿಸಿಲಲ್ಲಿ ಒಣಗಿಸ್ತೀರಲ್ಲ, ಹಾಗೆಯೇ ಕಡಲೆಬೇಳೆನೂ ಸಹ ಬಿಸಿಲಲ್ಲಿ ಒಣಗಿಸ್ಕೊಂಡು ಮೀಡಿಯಮ್ ಉರಿಯಲ್ಲಿ ಅದನ್ನು ಹುರ್ಕೊಂಡು ಇದೇ ವಿಧಾನದಲ್ಲಿ ಮಾಡ್ಕೋಬೋದು. ಈ ಕೊಬ್ಬರಿ ತುರಿಯನ್ನು ನೀವು ಜಾಸ್ತಿ ಉರಿಯಲ್ಲಿ ಇಟ್ಕೊಂಡು ಹುರಿಯೋಕ್ಕೋದ್ರೆ ಸೀದೋಗ್ಬಿಡುತ್ತೆ. ಸೀದೋಗ್ಬಿಟ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ, ಸೀಕ್ ಸೀಕ್ಲು ವಾಸನೆನೇ ಹೊಡಿತಿರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೋನಲ್ಲೇ ಹುರ್ಕೋಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಹುರಿದಿದ್ದಾಗಿದೆ. ಈಗ ಸೈಡ್ಗೆ ಇಟ್ಟಿಟ್ಕೊಳ್ಳೋಣ. ಈಗ ಅದೇ ಪಾತ್ರೆಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದನ್ನು ಅಷ್ಟೇ ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಹುರಿದಿದ್ದಾಗಿದೆ. ಇದನ್ನು ಕೊಬ್ಬರಿ ಸ ಜೊತೆಗೆ ಇಟ್ಕೊಳ್ಳೋಣ. ಇದು ಸ್ವಲ್ಪ ಕೂಲಾಗಲಿ. ಕೂಲಾಗಿದ್ದಾಗಿದೆ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊಬ್ಬರಿ ತುರಿನೂ ಸ್ವಲ್ಪ ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಫಸ್ಟು ರುಬ್ಬಿಟ್ಕೊಳ್ಳೋಣ. ಇನ್ನು ಮಿಕ್ಕಿರೋದು ನೋಡಿ ಇಲ್ಲಿ ತೋರಿಸ್ತೀನಿ. ಇದನ್ನು ಮಿಕ್ಕಿರೋ ಸಾಮಾನುಗಳ ಜೊತೆ ಹಾಕೋಬೇಕಾಗುತ್ತೆ. ಫಸ್ಟಿಗೆ ಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಿ ಮಾತ್ರ ರುಬ್ಬಿಟ್ಕೊಳ್ಳಿ.
ನೀರು ಗೀರು ಏನು ಸಹ ಹಾಕಬಾರ್ದು, ಜಸ್ಟ್ ಪೌಡರ್ ಅಷ್ಟೇ. ನೋಡಿ, ಪೌಡರ್ ಆಗಿದೆ. ಇದನ್ನು ಫುಲ್ ನುಣ್ಣಗೆ ಸಹ ಪೌಡ್ರ್ ಮಾಡ್ಕೋಬಾರ್ದು, ತರಿ ತರಿಯಾಗೆ ಮಾಡ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಸ್ವಲ್ಪ ಫಸ್ಟೇ ಏನಕ್ಕೆ ರುಬ್ಕೊಂಡ್ವಿ ಅಂದರೆ, ಕಡಲೆಕಾಯಿ ಬೀಜ ಎಲ್ಲ ಹಾಕೊಂಡ್ಬಿಟ್ರೆ ಅದು ನೀರು ನೀರು ಥರ ಸ್ವಲ್ಪ ಅಂಶ ಬಿಟ್ಕೊಳ್ಳುತ್ತೆ, ಎಣ್ಣೆ ಎಣ್ಣೆ ಥರ. ಅದೆಲ್ಲ ಹಿಟ್ಟಿನಂಗೆ ಆಗ್ಬಿಟ್ರೆ ರುಬ್ಬೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಇದು. ಅದಕ್ಕೋಸ್ಕರ ಫಸ್ಟು ಸ್ವಲ್ಪ ರುಬ್ಕೊಂಡ್ವಿ. ಈಗ ಮಿಕ್ಕಿರುವಂಥ ಕೊಬ್ಬರಿ ಮೆಣಸಿನ್ಕಾಯಿನ ಹಾಕೊಳ್ಳೋಣ. ಈಗ ಶೇಂಗಾ ಬೀಜದ್ದು ಬೇಳೆ ಮಾಡಿ ಇಟ್ಕೊಂಡಿರೋದು ಹಾಕೊಳ್ಳೋಣ. ಹಾಗೆ ಹುಣಸೆಹಣ್ಣು, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು. ಉಪ್ಪನ್ನು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಸಪ್ಪೆ ಆದರೆ ಬೇಕಾದರೆ ಪುಡಿ ಉಪ್ಪನ್ನು ಬಳಸ್ಕೋಬೋದು. ರುಬ್ಕೊಳ್ಳಿ. ನೋಡಿ, ರುಬ್ಬಿದ್ದಾಗಿದೆ. ಈಗ ತೋರಿಸ್ತಿದ್ದೀನಿ. ಇದನ್ನು ಸಹ ಅದೇ ಪಾತ್ರೆಗೆ ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ಸಮಯದಲ್ಲೇ ನೀವು ರುಚಿ ನೋಡಿಕೊಂಡು ಸ್ವಲ್ಪ ಸಪ್ಪೆ ಅನಿಸಿದ್ರೆ ಪುಡಿ ಉಪ್ಪು ಸಹ ಬಳಸ್ಕೋಬೋದು. ನೋಡ್ತಿರ್ಬೋದು, ರೆಡಿಯಾಗಿದೆ ಇದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.